ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ ಫ್ಯಾಕ್ಟ್ ಯೂಟ್ಯೂಬ್ ಚಾನಲ್. ನಾವು ಸುಮಾರು ಸೂಫಿ ಸಂತರು ಮತ್ತು ಪವಾಡ ಪುರುಷರ ಸ್ಟೋರಿಗಳನ್ನು ಮಾಡಿದ್ದೀವಿ ಮತ್ತು ಮಾಡ್ತೀವಿ ಕೂಡ. ಇವತ್ತು ನಾವು ನಿಮಗೆ ತೋರ್ಸಕ್ಕೆ ಹೋಗ್ತಾ ಇರುವಂಥ ಪವಾಡ ಪುರುಷರು, ಇವರು ನುಡಿದಿದ್ದೆಲ್ಲ ನೂರಕ್ಕೆ ನೂರು ಪ್ರತಿಶತ ಸತ್ಯವಾಗಿರ್ತಿತ್ತು. ಆದರೆ ಈ ಪವಾಡ ಪುರುಷನಿಗೆ ನೈವೇದ್ಯ ರೂಪದಲ್ಲಿ ಎಣ್ಣೆ ಕೊಡಬೇಕಿತ್ತು. ಹಾಗಾದರೆ ಈ ಪವಾಡ ಪುರುಷ ಯಾರು? ಬನ್ನಿ, ಇವತ್ತಿನ ನಮ್ಮ ಪಯಣ ಆ ಪವಾಡ ಪುರುಷನ ಊರಿನೆಡೆಗೆ.
ನಾನು ಸುಮಾರು ಪವಾಡ ಪುರುಷರ ಇತಿಹಾಸಗಳನ್ನು ಓದಿದ್ದೀನಿ ಮತ್ತು ಕೇಳಿದ್ದೀನಿ. ಒಂದೊಂದು ಪವಾಡ ಪುರುಷರದು ಒಂದೊಂದು ಶಕ್ತಿ ಇರುತ್ತೆ. ಆದರೆ ನಾನಿವತ್ತು ನಿಮಗೆ ತೋರಿಸುವಂಥ ಪವಾಡ ಪುರುಷರ ಶಕ್ತಿನೇ ಬೇರೆ. ಅವರು ಹೇಳಿದ್ದೆಲ್ಲ ಮಾತು ಸತ್ಯ ಆಗ್ತಿತ್ತು. ಬನ್ನಿ, ನಾವು ಇವತ್ತು ಇವರ ಇತಿಹಾಸವನ್ನು ತಿಳ್ಕೊಳ್ಳೋಣ.
ನಾನು ನಿಮ್ಗೆ ಹೇಳಿದ್ನಲ್ಲ, ಆ ಒಂದು ದೇವಸ್ಥಾನದಲ್ಲಿ ನಾನಿದ್ದೀನಿ. ಕಲಬುರಗಿ ಜಿಲ್ಲೆಯ afzalpur ತಾಲೂಕಿನ sheshgiri ಗ್ರಾಮದಲ್ಲಿ ನಾನಿದ್ದೀನಿ. ಇವತ್ತು ಸಿದ್ಧಿ ಪುರುಷರ ಇತಿಹಾಸವನ್ನು ನಾವು ಹೇಳಕ್ ಹೋಗ್ತಾ ಇದ್ದೀವಿ. gangalungamaharayaru ಮತ್ತು ನಾಗಮ್ಮ ತಾಯಿಯ ಇತಿಹಾಸವನ್ನು ನಾವು ನಿಮ್ಗೆ ಹೇಳ್ತೀವಿ, ಬನ್ನಿ.
ನಾನು ನಿಮಗೆ ಗಂಗಲಿಂಗ ಮಹಾರಾಯರು ಮತ್ತು ನಾಗಮ್ಮ ತಾಯಿ ಇತಿಹಾಸವನ್ನು ಹೇಳೋಕ್ಕಿಂತಲೂ ಮುಂಚೆ ಗಂಗಲಿಂಗ ಮಹಾರಾಯರ ವಾಹನದ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಅವರ ವಾಹನ ಕುದುರೆ. ಈ ಕುದುರೆ ಈ ಊರಿನಲ್ಲಿ ಯಾರ ಮನೆಗೆ ಹೋಗುತ್ತೆ ಅವರಿಗೆ ಒಳ್ಳೆಯದಾಗಿದೆ ಅಂತೆ. ಈ ಕುದುರೆದು ಕೂಡ ಈ ಊರಿನಲ್ಲಿ ದೇವಸ್ಥಾನ ಇದೆ. ಸರ್, ಈಗ ಈ ಸಿದ್ಧಿ ಪುರುಷರ ಒಂದು ವಾಹನ ಇತ್ತು, ಆ ವಾಹನದ್ದು ಕೆಲವೊಂದು ಸ್ಟೋರಿಗಳಿವೆ ಸರ್, ಅದ್ರ ಬಗ್ಗೆ ಏನಿದೆ ಸರ್?
ಸರ ಅದು ವಾಹನ ಕುದುರೆ ಇತ್ತು ರೀ, ಚಂಪ್ ಅದು ಕುದುರೆ ಇತ್ತು ರೀ. ಅವರು ಮುತ್ತರು ಕೂತ್ ತಿರ್ಗಾಡ್ತಿರಿ ಅದಕ್ಕೆ. ಒಂದು ಊಟದ ಸಲುವಾಗಿ ಇಲ್ಲಿ ಹಿಳಿ ಹಿಳಿ ನೆಳ್ಯ ಗ್ರಾಮಕ್ಕೆ ಹೋಗಿರಿ ಅವ್ರು ಮಹಾರಾಷ್ಟ್ರಕ್ಕೆ. ಅಲ್ಲಿ ಹೋದಲ್ಲಿ ಒಬ್ರಿಗೆ ಪೂಜಾರಿಗೆ ಹೇಳಿದ್ರಿ, ಅವ್ರಿಗೆ ಸ್ವಲ್ಪ ನೀರು ಕುಡ್ಸೊಂಬ ಬಾ ಇದಕ್ಕೆ ಅಂತ ಹೇಳಿದ್ರಿ ಅವರು. ಅದು ನೀರು ಕುಡ್ಸೊಂದು ಹೋಗಿ ಬರೋ ಮುಂದೆ ಅವ್ನು ಮ್ಯಾಗ ಕೂತ್ ಬಂದ್ರಿ. ಏನು ರೀ, ನಾನು ಪೂಜಾರಿಲ್ಲ ಅವನು ಪೂಜಾರಿ ಅಂತ ಹೇಳಿ ಮ್ಯಾಗ ಕೂತ್ ಬಂದ್ರಿ. ಅವ್ರಿಗೆ ಶಾಪ ಕೊಟ್ರಿ. ಶಾಪ ಕೊಟ್ಟು ಆ ಕುದುರೆಗೆ ಅವತ್ತಿಗೆ ಕುಂಡ್ರದು ಬಿಟ್ರಿ ಅವರು. ಬಿಟ್ಟು ಊರು ತಿರುಗಾಡ್ತಿದ್ರು, ಊರಾಗ ತಿರುಗಾಡ್ತಿತ್ತು, ಎಲ್ಲರ ಮನೆ ಮನೆ ತಿರುಗಾಡ್ತಿತ್ತು ರೀ. ಯಾರು ಏನು ಕೊಡ್ತಿರು ಸ್ವಲ್ಪ ತಿಂದು ಹೋಗ್ತಿತ್ತು ರೀ. ಅದು ಯಾರ ಮನೆಗೆ ಹೋಗ್ತಿತ್ತು ಅವ್ರಿಗೆ ಒಳ್ಳೇದಾಗ್ತಿತ್ತು ರೀ ಅದು ಕುದುರೆದು.
ಓಕೆ, ಆ ಕುದುರೆ ಯಾವ ಮನೆಗೆ ಹೋಗಿದೆ ಎಲ್ಲರೂ ಎಲ್ಲರಿಗೂ ಒಳ್ಳೇದಾಗಿದೆ.
ಹ್ಞೂ ಎಲ್ಲರೂ ಒಳ್ಳೇದಾಗ್ತಿತ್ತು ರೀ. ಒಬ್ಬರು ರೈತರು ಆ ಕುದುರೆದು ಹೊಲ ಹೊಲ್ದಾಗ ತೋಟದಾಗ ಹೋಗೋಣ ಹೊಡೆದಿದ್ರಿ ಅದಕ್ಕೆ. ಅದು ಮುಂದೆ ಅವ್ರ ಹೊಲ ತುಂಬ ಕುದುರೆ ಕಾಣಿಸ್ತೀವತ್ತು ರೀ.
ಹಾಂ ಹಾಂ
ಹ್ಞೂ ರೀ. ಅದು ಇಳ್ಯಾಗ ಒಂದು ಹೆಣ್ಮಗಳು ಅಲ್ಲಿ ಹಿಳಿ ಹೋಗಿ ಹೋಗ್ತಿತ್ತು ರೀ ಅದು. ಅದು ಹೊಳಿಗೆ ಹೋಗೋ ಮುಂದೆ ಒಗ್ಲಿ ಒಗ್ಗರಣೆ ತೊಗೊಂಡು ನಡ್ದಾಳ್ರಿ ಒಗ್ಲಿಕ್ಕೆ ಹೊಳಿಗೆ. ಆಕೇನೋ ಹೋಗೋ ಮುಂದೆ ಕುದುರೆಗೆ ಹೊಡೆದು ಹೋಗ್ಯಾಳಂತೆ ರೀ.
ಓಕೆ
ಆಕೆ ಹೊಳಿ ಬರತನ ಜಡಿ ಕೂಸ ಜಡಿ ಹಿಡಿದು ಹಿಂಗೆ ಓಡಾಡ್ತಿರ್ತೀರಿ ಕುದುರೆ. ಆಕೆ ಬಂದು ಯಾವಾಗ ನಮಸ್ಕಾರ ಮಾಡಿದಾಗ ಅವಾಗ ಬಿಟ್ಟದ್ರಿ ಅದು.
ಓಕೆ.
ಹ್ಞೂ, ಅದು ಮುಂದೆ ಲಿಂಗೈಕಾಗನ್ನ ಇಲ್ಲೇ ನಮ್ಮ ಚಂಪಾದೇವಿ ಅಂತೇಳಿ ಹೆಸರಿಟ್ಟು ಅದ್ರ ಗುಡಿ ಕಟ್ಟಿ ವರ್ಷ ಪ್ರತಿ ವರ್ಷ ಬಾದಾಮಿಗೆ ಬಾದಾಮಿ ಅಮಾವಾಸ್ಯೆಗೆ ಜಾತ್ರೆ ಮಾಡ್ತೀವಿ ರೀ ಅದ್ರ.
ಮುಂದೆ ನಮಗೆ ಇಲ್ಲಿ ಗಂಗಲಿಂಗ ಮಹಾರಾಯರ ಇತಿಹಾಸವನ್ನು ತಿಳ್ಕೊಳ್ಬೇಕಾಗಿತ್ತು. ನಮಗೆ ಅಶೋಕ್ ಹೆಳ್ಳಿಯವರು ಸಿಕ್ಕರು. ಅವರಿಗೆ ನಾವು ಮೊದಲು ಕೇಳಿದ್ದೆ ಈ ಗಂಗಲಿಂಗರಾಯರ ಇತಿಹಾಸ ಏನಿದೆ ಸರ್ ಅಂತ. ಸರ್, ಈಗ ಈ ಸಿದ್ಧಿ ಪುರುಷರ ಇತಿಹಾಸ ಏನಿದೆ ಸರ್?
ಈ ಸಿದ್ಧಿ ಪುರುಷರ ಇತಿಹಾಸ ರೀ, ಶ್ರೀ ಗುರು ಗಂಗಲಿಂಗ ಮಹಾರಾಯರು ಅವರ ಸುಪುತ್ರಿಯಾದಂಥ ಶ್ರೀ ನಾಗಮ್ಮ ತಾಯಿಯವರು. ಇವರು ತಾವು ಯಾರೇ ಭಕ್ತರಿಗೆ ಊಟ ಹಿಡಿಬೇಕಾದ್ರೆ ಊಟ ಹಿಡಿದ್ರಲ್ಲ, ಅವ್ರು ಏನು ಮಾಡ್ತಿದ್ರು ಅಂದರೆ ಪರ ಪ್ರಸಾದವಾಗಿ ಇದು ಪಂಜಿ ಹಚ್ಚಿ ಪ್ರಸಾದ ಎಲ್ಲ ಭಕ್ತರಿಗೆ ಪ್ರಸಾದ ಕೊಟ್ಟು ಭಕ್ತರಿಗೆ ಏನು ಬೇಡ್ತಾರೆ ಏನು ಕೇಳ್ತಾರೆಲ್ಲ ಹೇಳ್ತಿದ್ರು ಅವ್ರು.
ಯಾವ ಥರ ಪ್ರಸಾದಗಳನ್ನು ಸ್ವೀಕರಿಸ್ತಾ ಇದ್ರು ಸರ್?
ಪ್ರಸಾದ ಅಂದರೆ ಇದು ದಾರು ಐತಲ್ಲ ರೀ, ಅದು ತಂದು ಪಂಜಿ ಹಚ್ತೀರಿ ರೀ.
ಹಾಂ ಹಾಂ
ಪಂಜಿ ಹಚ್ಚಿ ಎಲ್ಲರಿಗೂ ಕೊಟ್ಟು ತಾವು ತೊಗೊಂಡು ಅದು ಹೇಳ್ತೀರಿ.
ಪಂಜೆ ಸರ್?
ಪಂಜಿ ಅಂದರೆ ಅದಕ್ಕೆ ಉರಿ ಹಚ್ಚಿ ದೀಪ ಹಚ್ಚಿ
ಹಾಂ ಹಾಂ ಹಾಂ
ದೀಪ ಹಚ್ಚಿ ಎಲ್ಲರಿಗೂ ಪ್ರಸಾದ ಕೊಡ್ತೀವಿ ಭಕ್ತರಿಗೆ.
ಹಾಂ ಹಾಂ
ತಾವು ಪ್ರಸಾದ ತೊಗೊಂಡು ಭಕ್ತರು ಏನು ಬೇಡ್ತಾರೆ ಹೇಳ್ತೀರಿ ಎಲ್ಲ
ಅವಾಗ ಹೇಳ್ತಾರೆ ಅವ್ರು ಹೇಳಿದ್ದೆಲ್ಲ ಸತ್ಯ ಆಗ್ತಿತ್ತು ಸರ್.
ಎಲ್ಲ ಸತ್ಯ ಆಗ್ತೀರಿ.
ಅವ್ರ ಪವಾಡ ಯಾವ ಯಾವ ಥರ ಇತ್ತು ಹೇಳಿ ಸರ್.
ಅವ್ರ ಪವಾಡ್ರೆ ಅವ್ರ ಪವಾಡ ಅವ್ರು ಏನು ನಾವು ಭಕ್ತರು ಏನು ಬೇಡ್ತೀವಿ, ಮಳೆ ಬೀಳಿದ್ರೆ ಮಳೆ ಕೊಡ್ತೀರಿ, ಬೆಳೆ ಬೇಡಿದ್ರೆ ಬೆಳೆ ಕೊಡ್ತೀರು, ತಮ್ಮ ನಮ್ಮ ಕುಂದು ಕೊರತೆಗಳು ಏನವ, ನಾವು ಏನು ಬೇಡಕ್ಕೆ ಬಂದೀವಿ ಭಕ್ತರು ಎಲ್ಲ ಅವ್ರು ಹೇಳಿ ಸಾಲ್ವ್ ಮಾಡ್ತೀರಿ.
ಹಾಂ ಹಾಂ ಹ್ಞೂ ಹ್ಞೂ ಎಲ್ಲ ಸಾಲ್ವ್ ಮಾಡಿ.
ಹ್ಞೂ
ಅಂದರೆ ಇವರು ಒಂಥರ ಏನಂದರೆ ಇವರು ಇವ್ರು ಮಾತಾಡಿದ್ದೆಲ್ಲ ಸತ್ಯ ಆಗ್ತಿತ್ತಂತಲ್ಲ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಹಾಂ,
ಯಾವ ಥರ ಇದೆ, ಏನು ಎತ್ತ ನಿಮಗೆ ಆಗಿರುವಂಥ ಅಥವಾ ನಿಮ್ಮ ಊರವರಿಗೆ ಆಗಿರೋಂಥ ಘಟನೆಗಳು ಯಾವುದಾದ್ರೂ ಇದ್ರೆ ಹೇಳಿ ಸರ್.
ಇಲ್ಲ ನಮ್ಮ ನಮ್ಗೆ ಅವ್ರ ಸತ್ಯ ಅಂದ್ರೆ ಅವ್ರ ಬಾಯಲ್ಲಿ ಏನು ಬರ್ತದಲ್ಲ ರೀ, ನಮ್ಗೆ ಕೆಟ್ಟದಾಗತ್ತಿತ್ತು ಕೆಟ್ಟದೇ ಮಾತಾಡ್ತಿರು ಅವರು, ಕೆಟ್ಟದ್ದು ಹೇಳಿಬಿಡ್ತಿರು.
ಹಾಂ ಹಾಂ
ನಮ್ಗೆ ಚಲೋದಾಗತ್ತೆ ಅಂದ್ರೆ ಚಲೋದು ಹೇಳ್ತಿರು ಅವರು.
ಹ್ಞೂ ಹ್ಞೂ ಅಂತ ಯಾವುದಾದ್ರೂ ಉದಾಹರಣೆಗಳು ಇವೆನಾ?
ಅವರು ಹಾವು ಕಚ್ಚಿತ್ರಿ ಅವರಿಗೆ, ಅವ್ರು ಹಾವು ಕಚ್ಚಿ ಬಂದು ಮುತ್ತಿನ ಪೋಳ್ಯಾಗ ಬಂದ್ರಿ ಅವರು.
ಹಾಂ ಹಾಂ
ಅವಾಗ ಅವ್ರಿಗೆ ಆಶೀರ್ವಾದ ಕೊಟ್ಟು ಅವ್ರಿಗೆ ಉಳಿಸಿದ್ರಿ ಅವರು.
ಓಕೆ ಓಕೆ
ಅವರೊಂದು ಪ್ರಾಣ ಬಿಡುವಂಥ ಸ್ಥಿತಿಯಾಗಿದ್ದರು ಅವರು.
ಹಾಂ ಹಾಂ. ಈ ಸಿದ್ಧಿ ಪುರುಷರು ಏನು ಹೇಳಿದ್ರು ಅದು ಸತ್ಯ ಆಗ್ತಿತ್ತಂತೆ. ಆದರೆ ಇವರಿಗೆ ಭೇಟಿಯಾಗೋಕೆ ಹೋಗಬೇಕಾದ್ರೆ ಇವರಿಗೆ ನೈವೇದ್ಯ ರೂಪದಲ್ಲಿ ಎಣ್ಣೆನ ತಗೊಂಡು ಹೋಗ್ಬೇಕಾಗಿತ್ತಂತೆ. ಹಾಗಂತ ಇದು ತಗೊಂಡು ಹೋಗೋದು ಕೂಡ ಕಡ್ಡಾಯವೇನಲ್ಲ, ಆದರೂ ಕೂಡ ಇವರಿಗೆ ತಗೊಂಡು ಹೋಗ್ತಿದ್ರಂತೆ. ಮುಂದೆ ನಮಗೆ ಇಲ್ಲಿ ಸಿಕ್ಕಿದ್ದು ಜಕ್ಕಣ್ಣ ಔಟೆ ಅವರು. ಜಕ್ಕಣ್ಣ ಔಟೆ ಅವ್ರ ಜೊತೆ ಕೂಡ ನಾವು ಮಾತಾಡಿಸಿದ್ವಿ.
ಸರ್, ಇವರು ಲಿಂಗೈಕ್ಯ ಆಗೋಕ್ಕಿಂತ ಮುಂಚೆ ಕೂಡ ಒಂದು ಪವಾಡ ಮಾಡಿದ್ರು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನಿದೆ ಸರ್ ಅದು ಸ್ಟೋರಿ?
ಹೌದು ಸರ, ಅವರು ಲಿಂಗೈಕ್ಯ ಆ ಟೈಮ್ದಾಗ ಆರಾಮ್ ತಪ್ಪಿತ್ತು ರೀ ಅವರಿಗೆ, ವಯಸ್ಸಾಗಿತ್ತು ರೀ ಪೂರಾ. ವಯಸ್ಸಾದ ಬಳಿಕ ಇಲ್ಲಿ ಇಂಡಿ ಶ್ಯಾ ಡಾಕ್ಟ್ರ್ ಅಂತ ಅದಾರ ರೀ, ಆ ದವಾಖಾನೆಗೆ ಅಡ್ಮಿಟ್ ಇದ್ದರು ರೀ ಅವರು. ಅಡ್ಮಿಟ್ ಇದ್ದಾಳಿಗೆ ಅವರು ಡಾಕ್ಟ್ರ್ ದಾರು ಕುಡೋದು ದಾರು ಕುಡಿಯೋದು ಬಿಟ್ರೆ ಉಳಿತೀರ ಅಂತ ಮಾತು ಹೇಳಿದ್ರು ಅವರು ಮುತ್ಯವ್ರಿಗೆ. ಆದ್ರೆ ಮುತ್ಯವರು ಅಲ್ಲಿ ಒಂದು ಗ್ಲಾಸ್ ನೀರು ಕೊಡು ಅಂತ ಹೇಳಿದ್ರು ಅವ್ರಿಗೆ. ಒಂದು ಗ್ಲಾಸ್ ನೀರು ತಂದು ಮುತ್ಯವ್ರು ಕೊಡೋ ಟೈಮ್ದಾಗ ಮುತ್ಯವ್ರು ಏನೋ ಅವರು ಡಾಕ್ಟ್ರಿಗೆ, ಡಾಕ್ಟ್ರ್ ವಾಸ ನೋಡು ಗ್ಲಾಸ್ದಾಗ ಅಂತ ಹೇಳ್ದಾರೆ. ಹಳೆ ಫುಲ್ ದಾರು ವಾಸ ಬರ್ತಾರೆ ಅವ್ರಿಗೆ. ಅಂದೇ ಅವಾಗೆ ಕಾಲು ಹಿಡ್ದೆ ಅನ್ನೋದು, ನಾವು ದೊಡ್ಡವ್ರು ಇದ್ರಪ್ಪ ನಿಮಗೆ ನಾವು ಏನೂ ಹೇಳಲ್ಲ ಹಿಂಗೆ ಮಾತು ಹೇಳಿ ಅನ್ನೋದ. ಅವರು ಆ ರೂಮಿಗೆ ಅನ್ನೋದ ಏನಾದರೂ ಒಂದು ಪೇಷಂಟ್ ಹಾಕಲ್ರಿ ಅವರು. ಆ ಮುತ್ಯವ್ರದೇ ಪೂಜೆ ಮಾಡ್ತಾರೆ ಆ ರೂಮ್ನಾಗ.
ಇವತ್ತಿಗೂ ಹಾಸ್ಪಿಟಲಲ್ಲಿ ಅದು ಇದೆ ಸರ್?
ಹಾಂ, ಇವತ್ತಿಗೂ ಇದೆ ರೀ ಸರ.
ಓಕೆ.
ಹಾಂ,
ಈಗ ಅವ್ರು ನರ್ಸ್ಗೆ ಒಂದು ಘಟನೆ ಆಗಿತ್ತಲ್ಲ ಸರ್, ಅದು ಅದ ಘಟನೆ ಏನು ಸರ್ ಅದು?
ಅದು ಸೊಲಾಪುರ ಸರ.
ಹಾಂ
ಸೊಲಾಪುರ ದವಾಖಾನೆ ಪೈಲ ಆರಾಮಿದ್ದ ತೆಪ್ಪದಾಳಿಗೆ ಸೊಲಾಪುರ ಅಡ್ಮಿಟ್ ಇದ್ದಾರತ್ರಿ.
ಹಾಂ
ಆ ಟೈಮ್ದಾಗ ಒಬ್ಬರು ನರ್ಸ್ ಬಾಯ್ ಅಲ್ಲಿ, ಅವ್ರು ನರ್ಸ್ ಬಾಯ್ ಅಲ್ಲಿ ಅವ್ರು ಮುತ್ತವ್ರ ಸ್ಟೇಟ್ಮೆಂಟ್ ಕೊಡ್ತಿರತ್ರಿ.
ಹಾಂ ಹಾಂ
ಅವ್ರದ್ದೊಂದು ಸಮಸ್ಯೆ ಕೋರ್ಟಿಗೆ ಇತ್ತದ್ರಿ ಹೊಲ್ದು.
ಹ್ಞೂ
ಆಳೆ ಮುತ್ಯವರು ಅವ್ರಿಗೆ ಬೈದು ಬೈತಿರತ್ರಿ.
ಹ್ಞೂ
ಅವ್ರದ್ದು ಚಲೋ ಆಗೋ ಟೈಮ್ ರೀ, ಯಾರಿಗೆ ಬೈತಾರ ಅವ್ರಿಗೆ ಚಲೋ ಆತಿತ್ತು ರೀ. ಅವ್ರು ಮುತ್ಯವ್ರು ಬೈದ್ರ ಅವ್ರು ಚಲೋ ಆಗೋ ಟೈಮ್ ಬೈಯನೇ ಅವರು ಎಲ್ಲ ಡಾಕ್ಟ್ರ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಡಾಕ್ಟ್ರುಗಳು ಕರೆಸಿ ಮುತ್ಯವ್ರ ಬಲ್ಲಿ ಕರೆಸ್ದರತ್ರಿ.
ಹ್ಞೂ ಹ್ಞೂ
ಕರ್ಸನೆ ಆಳೆ ಮುತ್ಯವ್ರು ಅವ್ರಿಗೆ ಹೇಳ್ದಾರತ್ರಿ ನರ್ಸ್ ಬಾಯ್ ಅವ್ರಿಗೆ, ನಿಂದು ಒಂದು ಸಮಸ್ಯೆ ಹಿಂಗೆ ನಿಂತದ, ನಾಳೆಗೆ ಹೊತ್ತು ಹೊಂಟ್ರದ ನೀನೇ ಹೊಡ್ಕೋತ ಬರ್ತೀಯ ಅಂತ ಹೇಳಿದ್ರತ್ರಿ.
ಹ್ಞೂ
ಅವ್ರದ್ದು ಹೊತ್ತು ಹೊಂಡ ಹೊತ್ತು ಮರುದಿವ್ಸ ಅವ್ರದ್ದು ಕೋರ್ಟ್ ಆರ್ಡರ್ ಆಗಿ ಅವ್ರಂತೆ ಐತತ್ರಿ ಅದು ಆಸ್ತಿ ಅದು.
ಹ್ಞೂ ಹ್ಞೂ
ಆಳೆ ಮುತ್ಯವ್ರು ಹೇಳಿದ ಮಾತು ತರ್ಕಿ ಬಂದೇನದ ಅವ್ರು ಬಂದು ಮುತ್ಯವ್ರ ಪಾದ ಹಿಡಿದ್ರತ್ರಿ. ಇಂಥ ಘಟನೆಗಳು ಇನ್ನೂ ಭಾಳ ಅದಾವೆ ರೀ.
ಒಬ್ಬೊಬ್ಬ ಪವಾಡ ಪುರುಷರ ಹತ್ರ ಒಂದೊಂದು ಥರ ಶಕ್ತಿ ಇರುತ್ತೆ. ನೋಡಿದ್ರಲ್ಲ ಈ ಪವಾಡ ಪುರುಷರ ದೇವಸ್ಥಾನವನ್ನು. ಹಾಗಾದರೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.